ಪಾಕಿಸ್ತಾನ ಮಂದಿನೇ ಉಲ್ಟಾ ನಮ್ ದೇಶಕ್ಕೆ ಸ್ವಾಗತ ಮಾಡ್ಲತ್ತದ. ಬಿಜೆಪಿ ಕಿ ಜೈ, ಬಿಜೆಪಿ ಕಿ ಜೈ ಅಲ್ಲತ್ತದ ಪಾಕಿಸ್ತಾನ ಮಂದಿ. ನಮ್ ಹುಚ್ಚು ಜನಕ್ಕೆ ತಿಳಿಯಲ್ದ ಹೊಂಟದ.
ಆತ್ಮವಿಶ್ವಾಸ ಅಂದ್ರ ಈಶ್ವರ್ ಖಂಡ್ರೆ ಮಗ ಸಾಗರ್ ಖಂಡ್ರೆ.
ಯಾಕೆ ಸಾಗರ್ ಖಂಡ್ರೆ ಅವರು?
ಸಾಗರ್ ಖಂಡ್ರೆ ಅಂದ್ರೆ ಈಶ್ವರ್ ಖಂಡ್ರೆ ಒಳ್ಳೆ ಮನುಷ್ಯ. ಮತ್ತ ನಮ್ siddaramaiah ಒಳ್ಳೆ ಮನುಷ್ಯ.
ಕತ್ತಿಗೆ ನಿಂತರು ಬಿಜೆಪಿಗೆ ಓಟ್ ಹಾಕ್ತೇವೆ ಸರ್. ಹ್ಯಾಂಗಂದ್ರ ಸರ್ ಮೋದಿಗೆ ನೋಡಿ.
ಮೋದಿ ಸರ್ಕಾರ ಇದ್ದರೆ ಎಲ್ಲ ದೇಶಕ್ಕೆಲ್ಲ ಎಲ್ಲ ಒಳ್ಳೆ ಆಗಿರ್ತದ. ರಾಮ್ ಗುಡಿ ಮಾಡ್ದ, ರಾಮ ಮಂದಿರ ಮಾಡ್ದ.
ನಾವು ಸರ್ ಈಗ ರಾಮನ್ ಭಕ್ತರಿದ್ದೇವು. ಆ ಓಟ್ ಹಾಕದೆ ಸರ್ ಮೋದಿ ಸರ್ಕಾರ.
ಇಲ್ಲ, ನರೇಂದ್ರ ಮೋದಿ ನೋಡೇ ಹಾಕ್ಬೇಕು ಸರ್. ಭಗವಾನ್ ಕೊಬ್ಬಗ್ ನೋಡಿದ್ರ ಓಟೆ ಹಾಕ್ಬಾರ್ದು. ಬಹುತೇ ಮಾಡಿ ಅಂದ್ರ ಅವ ಏನು ಬಿ ಕೆಲಸ ಮಾಡಿಲ್ಲ, ಊರಿಗೆ ಬಂದಿಲ್ಲ, ಎಲ್ಲಿಲ್ಲ, ತಾಲೂಕಾಗ ಬಂದಿಲ್ಲ. ಅವ ತಾಲೂಕು ದವಾಖಾನೆ ಕರೆ ತಾಲೂಕಾಗ ಬಂದಿಲ್ಲ. ಹಾಕ್ಬೇಕಾದ್ರೆ ಮ್ಯಾಗ ಮೋದಿ ನೋಡಿ ಹಾಕ್ಬೇಕು ಸರ್.
ಈಗ ಮ್ಯಾಗ ಬಿಜೆಪಿ ಯಾಕಿರ್ಬೇಕು ಅನ್ಸುತ್ತೆ ನಿಮ್ಗೆ?
ಬಿಜೆಪಿ ಇರ್ಬೇಕಂದ್ರ ನಮ್ ದೇಶ ಒಳಗಾಗಿರ್ಬೇಕು. ಅಂದ್ರೆ ಬಿಜೆಪಿ ಇರ್ಬೇಕು. ಇಲ್ಲವ್ರು ದೇಶ ಮಾರ್ಕೊಂಡು ಬೇರೆ ದೇಶಕ್ಕೂ ಕಾಂಟ್ಯಾಕ್ಟ್ ಮಾಡ್ಕೊಂಬ ಇವೆಲ್ಲ ಕಾಂಗ್ರೆಸ್. ದಾರದಕ್ಕೆ ಈಗ ಆಗೋಗ್ಯದ. ಈಗ ಪಾಕಿಸ್ತಾನ ಮಂದಿನೇ ಉಲ್ಟಾ ನಮ್ ದೇಶಕ್ಕೆ ಸ್ವಾಗತ ಮಾಡ್ಲತ್ತದ. ಬಿಜೆಪಿ ಕಿ ಜೈ, ಬಿಜೆಪಿ ಕಿ ಜೈ ಅಲ್ಲತ್ತದ ಪಾಕಿಸ್ತಾನ ಮಂದಿ. ನಮ್ ಹುಚ್ಚು ಜನಕ್ಕೆ ತಿಳಿಯಲ್ದ ಹೊಂಟದ. ಅದ್ ಏನ್ ಮಾಡ್ಲತ್ತವ ಅಂದ್ರ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ತಾವ. ಕಾಂಗ್ರೆಸ್ ಅಂದ್ರ ಇವ್ರು ಲೊಟಂಗಿ ತಿಂಬವ್ರಿ. ಇದು ಕಂಪಲ್ಸರಿ ನಮ್ ದೇಶ ಇರೋದು. ಕಾಂಗ್ರೆಸ್ ಮಾಡುದು ಅಂದ್ರೆ ಇರಲ್ಲ, ಕಂಪಲ್ಸರಿ ಇರಲ್ಲ. ನೀವು ಬರ್ಕೊಂಡ್ರಿ ಮಾತ್ ಬರ್ಕೋಬೇಕು.
ಲೋಕಸಭೆ ಎಲೆಕ್ಷನ್ ಇದೆ ಸರ್. ಏನ್ ಕತ್ತಿ ಬಿ ನಿಂತು ಸರ್, ಕತ್ತಿನೂ ಬಿಜೆಪಿಲಿಂದ ಕತ್ತಿಯ ನಿಂದ್ರಲ್ ಸರ್. ಕತ್ತಿಗೆ ನಿಂತರು ಬಿಜೆಪಿಗೆ ಓಟ್ ಹಾಕ್ತೇವೆ ಸರ್. ಹ್ಯಾಂಗಂದ್ರ ಸರ್ ಮೋದಿಗೆ ನೋಡಿ, ಮೋದಿಗೆ ನೋಡಿ ಸರ್. ರಾಹುಲ್ ಗಾಂಧಿ ಅಂತಾರ ಸರ್, ಇದರ್ ಸೆ ಆಲೋ ದಾಲೋ ಉದರ್ ಸೆ ಸೋನಾ ನಿಕಲ್ತಾ ಅಂತಾರ ಸರ್. ಎಲ್ಲಿಂದ ಬರ್ತಾವ ಸರ್ ಹೇಳಿ? ಹಾ.
ಆಯ್ತು, ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅಧಿಕಾರದೊಳಗ ಐತಿ, ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಏನಂತ ಸರ್?
ಅಂದ್ರ siddaramaiah ಸರ್ಕಾರ ಐತಲ್ಲ.
ಹಾ ಸರ್, ಅದೇ ಸರ್.
ಇದ್ರ ಬಗ್ಗೆ
ಆಯ್ತು ಸರ್, ಈಗ MP election ಅಂತಾನ ಕೊಡ್ತಾರೆ ಸರ್. ಎಲ್ಲ ಭಾಗ್ಯಲಕ್ಷ್ಮಿ ಆಗ್ಲಿ, ಲೈಟ್ ಬಿಲ್ ಆಗ್ಲಿ, ಆಯ್ತು ಆಯ್ತು ಐತಿ. MP election ಆಯ್ತಂದ್ರೆ ಕಟ್ ಆಗೋಯ್ತದೆ ಸರ್, ಅಷ್ಟೇ.
ಈಗ ರಾಹುಲ್ ಗಾಂಧಿ ಅವ್ರಿಗೆ ಒಂದು ಚಾನ್ಸ್ ಕೊಟ್ಟು ನೋಡ್ಬೇಕನ್ಸುತ್ತೆ.
ಯಾರು ಮಾಡ್ತಾರೆ ಸರ್? ರಾಹುಲ್ ಗಾಂಧಿ ಚಾನ್ಸ್ ಕೊಟ್ರೆ ಏನಂತಾರ ಸರ್? ಹಾ ಹೇಳ್ರಿ. ಓ ಅಯೋಧ್ಯ ಬೋಲೆ ತೋ ಕ್ಯಾ ಹೈ, ರಾಮ್ ಬೋಲೆ ತೋ ಕ್ಯಾ ಹೈ ಅಂತಾರ ಸರ್.
ಬೀದರ್ ಕ್ಷೇತ್ರದೊಳಗ ಸಾಗರ್ ಖಂಡ್ರೆ ಅವರ ಇಲ್ಲ ಭಗವಂತ ಖೂಬಾ ಅವರ, ನಿಮ್ಗೆ ಯಾರು?
ನಮ್ ಆತ್ಮವಿಶ್ವಾಸ ಅಂದ್ರ ಈಶ್ವರ್ ಖಂಡ್ರೆ ಮಗ ಸಾಗರ್ ಖಂಡ್ರೆ.
ಯಾಕೆ ಸಾಗರ್ ಖಂಡ್ರೆ ಅವರು?
ಸಾಗರ್ ಖಂಡ್ರೆ ಅಂದ್ರೆ ಈಶ್ವರ್ ಖಂಡ್ರೆ ಒಳ್ಳೆ ಮನುಷ್ಯ. ಮತ್ತ ನಮ್ siddaramaiah ಒಳ್ಳೆ ಮನುಷ್ಯ. ರಾಷನ್ ಕಾರ್ಡ್ ಅದು ನಮ್ ಗೃಹಲಕ್ಷ್ಮಿ ಹಿಂಗೆಲ್ಲಾ ಮಾಡ್ತಿದೆ. ನಮ್ ಕರೆಂಟ್ ಫ್ರೀ.
ಅಂದ್ರೆ ಗ್ಯಾರಂಟಿ ನೋಡಿ ವೋಟ್ ಹಾಕ್ಬೇಕನ್ಸುತ್ತ ನಿಮ್ ಕಾಂಗ್ರೆಸ್?
ಹಾ.
ಈಗ ಮ್ಯಾಗ ಮೋದಿ ಅವರ ರಾಹುಲ್ ಗಾಂಧಿ ಅವರ, ನಿಮ್ಗೆ ಯಾರು ಆಗ್ಬೇಕನ್ಸುತ್ತೆ?
ನಮ್ಗ್ ರಾಹುಲ್ ಗಾಂಧಿ ಆದ್ರ ನಮ್ಗ್ ಕೂಡ ಇಷ್ಟ.
ಯಾವ ಕಾರಣಕ್ಕೆ ರಾಹುಲ್ ಗಾಂಧಿ ಅವ್ರ ಆಗ್ಬೇಕನ್ಸುತ್ತೆ?
ಯಾ ಕಾರಣ ಅಂದ್ರೆ ಒಳ್ಳೆ ಪೈಲೆ ಜುಟ್ಕಿಂದ ರಾಜಕೀಯ ಮಾಡಿನವ್ರು ಇದ್ದರು.
ಓಕೆ.
ಇವ್ರಂದ್ರೆ ಎಲ್ಲ ದೇವ್ರ ಹೆಸರ ಮೇಲೆ ಓಟ್ ಬೀರು ಬರ್ತವ್ರಿ ಇವರು. ಅವ್ರು ಒಳ್ಳೆ ಆ ಗರೀಬ್ ಗೋರ್ ಗರೀಬ್ ಎಲ್ಲ ಅವ್ರು ಇದ್ರಾಗಿದ್ದರು.
ಓಕೆ, ಯಾಕೆ ಈಗ ಖರ್ಗೆ ಅವ್ರು ಆಗ್ಬಾರ್ದು ಅನ್ಸುತ್ತಾ ನಿಮ್ಗೆ?
ಇವ್ರಂದ್ರೆ ಅದೇ ಪಾರ್ಟಿ ಅವರಲ್ಲ. ಖರ್ಗೆ ಆದ್ರೂ ನಮ್ಗೆ ಇಷ್ಟನೇ.
ಯಜಮಾನ್, ನಮಸ್ಕಾರ, ನಿಮ್ಮ ಹೆಸರು?
ವೆಂಕಾರೆಡ್ಡಿ.
ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ ಪ್ರಕಾರ ನಮ್ಮ ದೇಶದ ಪ್ರಧಾನ ಮಂತ್ರಿ ಯಾರು ಆಗ್ಬೇಕನ್ಸುತ್ತ?
ಮೋದಿ ಆಗ್ಬೇಕಂತ ಅದ.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು
ಈಗ ನೋಡಿ, ನಮ್ಮ ಒಕ್ಕಲಿಗರು ಮಾಡಿನಷ್ಟು ದೋನ್ 2000 ರೂಪಾಯಿ ಕೊಡ್ಲತ್ತಾರ PM ಕಿಸಾನ್ಲಿಂದು. ಅದು ನಮ್ಗೆ ಯಾಗೋದು ಇವತ್ತು ನಾವು ಹುಟ್ಟಿ ಇಷ್ಟು ಇವತ್ತು 68 ಉಮ್ಮರ್ ಆಗ್ಲತ್ತದ, ಯಾರು ಭೀ ಕೊಟ್ಟಿಲ್ಲ ನಮಗೆ. ಅವ್ರಲಿಂದ ನಾವು ಮೋದಿ ಹಾಕ್ಬೇಕಂತ ಹೇಳ್ತೀವಿ ಅಷ್ಟೇ.
ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಐತಿ, ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ಏನು ಹೇಳಕ್ಕೆ, ಈಗ ಕಾಂಗ್ರೆಸ್ ಪಾರ್ಟಿ ಬಂದದ್ರಿ. ಈಗ ಥೋಡೆ ಮಂದಿ ಎಲ್ಲ ಉದಿ ಇವೆಲ್ಲ ಫ್ರೀ ಅವು ಏನು ಕೊಟ್ರಲ್ಲ, ಅದ್ರಿಂದ ಭಾಳ ಎತ್ತರದಾಗ್ಯದ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿನ ಕಡ್ದು ಏನಂತಂದ್ರೆ ಭಾಳ ಇದು ಆಗ್ಲತ್ತ. ಬಸ್ಗಳು ಬರೋಬ್ಬರಿ ನಿಷ್ಠೆ ಬರಲ್ಲ ಹೊಂಟವ. ಈಗ ಇಲ್ಲಿ ತನ ಬಂದು ನಡ್ದವ, ಅಲ್ಲಿ ತನ ಬಂದು ನಡ್ದವ. ಯಾಕಂದ್ರೆ ಅದು ಅಡ್ಜಸ್ಟ್ ಆಗ್ಲಿಕ್ಕಿಲ್ಲ ಅಂತ ಹಿಂಗೆ ಅವ್ರ ನಮ್ಮ ಪ್ರಕಾರ ಹಿಂಗೆ ಹೇಳೋದ್ರಿಂದ ಫ್ರೀ ಮಾಡಿ ನಮ್ಗೇನು ಒಳ್ಳೇದು ಅನ್ಸಲ್ ಹೊಂಟದ.
ಕೇಂದ್ರದೊಳಗ ಮೋದಿ ಸರ್ಕಾರ ಯಾಕೆ ಇರ್ಬೇಕು ನಿಮ್ಗೆ?
ಮೋದಿ ಸರ್ಕಾರ ಇದ್ದರೆ ಎಲ್ಲ ದೇಶಕ್ಕೆಲ್ಲ ಎಲ್ಲ ಒಳ್ಳೆ ಆಗಿರ್ತದ. ರಾಮ್ ಗುಡಿ ಮಾಡ್ದ, ರಾಮ ಮಂದಿರ ಮಾಡ್ದ. ಇವತ್ತು ಕಾಂಗ್ರೆಸ್ ಇದ್ದವ್ರು ಎಲ್ಲ ಕೆಳಗೆ ಹಾಕಿದ್ದು. ಅವ್ರು ಏನು ಮಾಡಿ ಇವತ್ತು ಏನು ಬೇಕು ಕೈಯಿಂದ ಅದು ಮಾಡ್ಬೇಕಂತ ಫಸ್ಟ್ ಕ್ಲಾಸ್ ಮಾಡಿಬಿಟ್ಟು ನಮ್ಗೆ ಭಾಳ ಸಂತೋಷ ಅನಿಸ್ತದೆ ಅಷ್ಟೇ.
ಸರ್, ನಮ್ಮ ಹೆಸರು ಸರ್ ಕಂಜರೋಡಿ ಸರ್.
ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ.
ಹಾಂ ಸರ್.
ನಿಮಗೆ ಈ ಸರಿ ನಿಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅನ್ಸುತ್ತೆ?
ಸರ್, ಮೋದಿ ಆಗ್ಬೇಕ್ರಿ ಸರ್.
ನಿಮ್ಮ ಕ್ಷೇತ್ರ ಒಳಗೈತೆ ಅಲ್ಲಿ ಭಗವಂತ ಖೂಬಾ ಅವರು, ಅಲ್ಲಿ ಈಶ್ವರ್ ಖಂಡ್ರೆ ಅವ್ರ ಮಗ ಸಾಗರ್ ಖಂಡ್ರೆ ಅವ್ರು ನಿಂತಾರ. ನಿಮ್ಮ ಬೆಂಬಲ ಯಾರಿಗೆ?
ಸರ್, ನಾವು ಸರ್ ಹಾಕದೆ ಸರ್ ಮೋದಿಗೆ ನೋಡಿ ಓಟ್ ಹಾಕ್ತೇವೆ ಸರ್.
ಮೋದಿ ನೋಡಿ ಓಟ್ ಹಾಕ್ತಾರ, ಭಗವಂತ ಖೂಬಾ ಅವ್ರು ನೋಡಿ ಓಟ್ ಹಾಕಲ್ಲ?
ಸರ್, ಅವರು ಸ್ವಲ್ಪ ಜರ ಇದು ಮಾಡ್ಯಾರ. ನಮ್ಮ MLA sir ಅವ್ರಿಗೆ ಅವರು ಸ್ವಲ್ಪ ಜರ ಕಷ್ಟ ಕೊಟ್ರ ಸರ್.
ಕಷ್ಟ ಕೊಟ್ರು. ಈ ನಿಮ್ಮ MLA ಅವ್ರಿಗೆ ಏನು ಕಷ್ಟ ಕೊಟ್ರ?
ಸರ್, ಓಟು ಸರ್ ಕೈಗೆ ಹಾಕಬೇಡ ಅಂದಾರ. ಮತ್ತು ಅವ್ರು ಕೈಗೆ ಸರ್ ಅವ್ರು ಸಪೋರ್ಟಿಂಗ್ ಮಾಡ್ಸ್ಯಾರ ಸರ್.
ಎಲ್ಲಿ, MLA election ಒಳಗೆ?
ಹಾಂ, MLA sir.
Okay, ಈಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಐತಿ, ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಸರ್, ಇದ್ರ ಬಗ್ಗೆ ಸರ್ ನಮಗೆ ಸರ್ BJPನೇ.
BJP.
ಅವ್ರು ಯಾರೇ ಇರಲಿ, ಏನು ನಾವು ಏನು ಎಲ್ಲ ಪಕ್ಷ ಸರ್, ನಾವು ಒಂದೇ ಸರ್. ಈಗ ಪಕ್ಷ ಅಂದ್ರೆ ಸರ್, ಅವ್ರು ತಪ್ಪು ಮಾಡಿದ್ರೆ ಸರ್, ನಮಗೆ ತಪ್ಪು ಮಾಡಂಗಿಲ್ಲ ನಾವು. ನಮಗೆ ಸರ್ ಮೋದಿ ಸರ್ಕಾರ ಬರ್ರಿ.
ಮೋದಿ ಸರ್ಕಾರ ಯಾಕೆ ಬರ್ಬೇಕು ನಿಮ್ಗೆ?
ಸರ್, ನಮಗೆ ಸರ್ ಇದು ಮೋದಿ ರೊಕ್ಕ ಹೊಂಟವ ಸರ್. ಈ 2 ತಿಂಗಳಿಗೆ ಈ 2000 ಹೊಂಟವ. ಪಿಂಚನ್ ರೊಕ್ಕ ಬಿ ಸರ್, ಈ ಸಿದ್ದರಾಮಯ್ಯ ಸರ್ ಸರ್ಕಾರ ಹೊಂಟದಲ್ರಿ, ಪಿಂಚನ್ ಹೊಂಟಿಲ್ಲ ಸರ್.
ಪಿಂಚಣಿ ಬರ್ತಿಲ್ಲ, 60
ಪಿಂಚನ್ ಹೊಂಟಿಲ್ಲ. ಮತ್ತು ಅವ್ರು ರಾಮ ಮಂದಿರ ಗುಡಿ ಬ್ಯಾಡ ಸರ್ ಕಟ್ಸ್ಯಾರ ಅಲ್ಲಿ. ರಾಮ ಮಂದಿರ ಗುಡಿ ಆಗೋತು 70 ವರ್ಷ ಇದ್ದವ್ರಿ ಸರ್ ಅವರು. ಕಾಂಗ್ರೆಸ್ದವರು 70 ವರ್ಷ ಆಯ್ತು ಆಳ್ಚವ್ರಿ. ಅವರಲ್ಲಿ ರಾಮ ಮಂದಿರ ಗುಡಿ ಗುಣ ಕಟ್ಲಕ್ಕಾಗಿಲ್ಲ ಅಲ್ಲಿ ಅವರು. ಅವರು ಮೋದಿ ಬಂದಾರ ಸರ್, ಇವತ್ತು ರಾಮ ಮಂದಿರ ಇವತ್ತು ಅಯೋಧ್ಯೆ ಇವತ್ತು ಅಲ್ಲಿ ಏನಾಗಿದೆ ಸರ್ ಇವತ್ತು ಅಯೋಧ್ಯೆದಾಗ?
ರಾಮ ಮಂದಿರ ಆಗಿದೆ.
ಹಾಂ, ರಾಮ ಮಂದಿರ ಆಗಿದೆ ಸರ್. ನಾವು ಸರ್ ಅಯೋಧ್ಯೆ ಸರ್ ಗುಡಿ ಕಟ್ಟ್ಯಾರ. ನಾವು ಸರ್ ಈಗ ರಾಮನ್ ಹಾಕ್ತಿರಿದ್ದೆವು. ಆ ಓಟ್ ಹಾಕದೆ ಸರ್ ಮೋದಿ ಸರ್ಕಾರ.